ಕುರಿಗಾಯಿಗಳಿಂದ ಹಗಲು ದರೋಡೆಗೆ ನಿಂತ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು. ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಬೇಡಿಕೆಗೆ ಬೆಂಡಾಗಿದ್ದಾರೆ ಕುರಿಗಾಯಿಗಳು. ಬೇಸತ್ತು ನಮ್ಮನ್ನ ಬದುಕಿಸಿ ಅಂತ ಸೆಲ್ಫಿ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋವನ್ನು ಹರಿಬಿಟ್ಟಿದ್ದಾರೆ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಸುಳ್ಳಿಕಟ್ಟಿ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವಂಥ ಅರಣ್ಯ ಇಲಾಖೆಯ ಸಿಬ್ಬಂದಿಯಿಂದ ಫುಲ್ ಡಿಮ್ಯಾಂಡ್ ಹಣ ಮತ್ತು ಕುರಿಗಳ ಬೇಡಿಕೆ ಇಟ್ಟ ಅರಣ್ಯ ಇಲಾಖೆ ಸಿಬ್ಬಂದಿ ಆನಂದ ಮಂಗಣ್ಣವರೆನ್ನುವಂಥ ಆರೋಪ ಕೇಳಿಬಂದಿದೆ. ಅರಣ್ಯದಲ್ಲಿ ಕುರಿ ಮೇಯಿಸಲು ಹೋದ ಸಂದರ್ಭದಲ್ಲಿ ಹಣದ ಬೇಡಿಕೆ ಇಟ್ಟಿರುವಂಥ ಅರಣ್ಯ ಸಿಬ್ಬಂದಿ ಹಣದ ಬೇಡಿಕೆ ಇಟ್ಟ ಮಾತುಗಳನ್ನು ತನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾನೆ ಕುರಿಗಾಯಿ. ಕೇವಲ ಹಣ ಅಷ್ಟೇ ಅಲ್ಲದೆ ಕುರಿಗಳನ್ನು ಕೂಡ ಅರ್ಧ ಬೆಲೆಗೆ ಕೊಡಬೇಕಂತೆ. ಕೇಳಿದಷ್ಟು ಹಣ ಮತ್ತು ಕುರಿ ಕೊಡದೆ ಹೋದರೆ FIR ಮಾಡ್ತೇನೆ ಅಂತ ಅರಣ್ಯ ಇಲಾಖೆ ಸಿಬ್ಬಂದಿ ಈ ಕುರಿಗಾಯಿಗಳಿಗೆ ಆರೋಪ ಮಾಡಿರುವಂಥ ವಿಡಿಯೋ ವೈರಲ್ ಆಗಿದೆ. ಈ ರೀತಿಯ ದಿನನಿತ್ಯದ ಕಿರುಕುಳಕ್ಕೆ ಬೇಸತ್ತ ಸುಸ್ತಾಗಿ ಈ ಕುರಿಗಾಯಿಗಳು ವಿಡಿಯೋವನ್ನು ಮಾಡಿದ್ದಾರೆ. ಗೌಳಿ ಅವರು ದನ ಮೇಯಿಸಲು ನಮಗೆ ಹಣ ಮತ್ತು ಕೋಳಿಯನ್ನು ಕೊಡ್ತಾರೆ, ನೀನು ಸಹ ನನಗೆ ವರ್ಷಕ್ಕೆ ಇಂತಿಷ್ಟು ಹಣವನ್ನು ಕೊಡಬೇಕು, ನೀನು ಹಣವನ್ನು ಕೊಡದೆ ಹೋದರೆ ಈತ ಎಲ್ಲಿಯೂ ಕಾಣಿಸಿಕೊಳ್ಬೇಡ ಅಂತ ಅವಾಜ್ ಹಾಕಿರುವಂಥ ವಿಡಿಯೋ ವೈರಲ್ ಆಗಿದೆ. ಅರಣ್ಯ ಇಲಾಖೆಯ ಸಿಬ್ಬಂದಿ ಆನಂದ್ ಅಂತ ತಿಳಿದು ಬಂದಿದೆ. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, Dharwad.
ನಮಸ್ಕಾರ, ನಾವು ಸಂಚಾರಿ ಕುರುಬರು ರೀ. ಇಲ್ಲಿ ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಸುಳೆಕಟ್ಟಿ ಮಸಳಟ್ಟಿ ಬೀಚ್ನ್ಯಾಗ ಸಿಪಾಯಿ ಒಬ್ಬ ನಮಗೆ ಭಾಳ ಅತ್ಯಾಚಾರ ನಡೆಸ್ಯಾನು. ಅವಾಗ ಹಪ್ತಾ ಕೊಡಬೇಕಂತ, ಎಲ್ಲ ಕೊಡಬೇಕಂತ, ಇದಕ್ಕೆ ಅವಂಗ ಹಾಫ್ ರೇಟ್ನ್ಯಾಗ ಕುರಿ ಕೊಡಬೇಕಂತ ಅವಂಗ. ಇಷ್ಟೆಲ್ಲ ನಮ್ಗೆ ಸಂಚಾರಿ ಕುರುಬರ ಅವಾಗ ಅಧ್ಯಕ್ಷರ ಮಠ ಹೋಗಿ ಮುಟ್ಟು ಮಠ ನಮಗೆ ಶೇರ್ ಮಾಡ್ಬೇಕು ರೀ ಇದನ್ನು. ಈಗ ಮೊದಲು ಈಗ ಇಡುವೆ ಹಾಕ್ಯಾನ ನೋಡಿರಿ, ಅವ್ರು ಬಂದ ಟೈಮ್ದಾಗ 2-3 ದಿನ ಕಾಡ್ಸಾಕತ್ತೀರ ರೀ. ಅವ್ರು 2-3 ದಿನದಾಗ ಕಾಡ್ಸತ್ಲೆ ಅವ್ರು ಬರೋದು ನೋಡ್ದವನ ನಾ ಫೋನ ಅದನ್ನು ವಿಡಿಯೋ ಚಾಲೂ ಮಾಡಿ ಕಿಶೆದಾಗ ಹಾಕೊಂಡು ಬಿಟ್ಟೀನಿ. ಅವ್ರು ಇಷ್ಟು ನನಗೆ ಇಷ್ಟೆಲ್ಲ ಮಾತಾಡಿ ಹೋಗ್ಯಾರ ರೀ. ಇದನ್ನು ಸಂಚಾರಿ ಕುರುಬರ ಅಧ್ಯಕ್ಷರ ಮಠ ಹೋಗಿ ಮುಟ್ಟು ಮಠ ಶೇರ್ ಮಾಡ್ಬೇಕು ನೋಡಿರಿ. ನಮಸ್ಕಾರ ರೀ. ಮರಿ ಕೊಟ್ಟೇವು ಸಾವ್ಕಾರ, ಈಗ ಯಾವೆಲ್ಲ ಓದ್ಬಿಟ್ರು.
ಮತ್ತೆ ಹೆಂಗೆ ಮಾಡ?
ಈಗ ಅಂಥವು ಯಾವ ಕೊಡೋದಿಲ್ಲ ರೀ. ಈಗ ಸಂಗಮೇಶ್ವರ ಅವ್ರು ಸುಳ್ಳೆ ಕಟ್ಟಿ ಅವ್ರು ಮಸ ಇಟ್ಟಿ ಅವ್ರು ಜಗ್ ಓದ್ಬಿಟ್ರೆ ಎಲ್ಲ ಕೊಡೋ ಅಂತ ಹೊಂದಿಸಿ ಒಂದು.
ಹಾಂ, ಮತ್ತು ನಮಗೆ ಹೆಂಗೆ ಮಾಡವ?
ಈಗ ತೊಗೊಂದಿರಲ್ರಿ.
ನಮ್ಗೆ ಕೊಡೋದಿಲ್ಲ ಅದ್ರಾಗ ಅವ್ರ.
ಮತ್ತು ನೀವೇ ಬಂದು ಹೊಂದಿಸ್ಕೊಂಡು ಹೋಗ್ಯಾರಲ್ರಿ.
ನಮ್ಮ ಮಾತಿಗೆ ಎಲ್ಲಿ ಬೆಲೆ ಕೊಟ್ಟು ನೀವು ಅವತ್ತಲ್ಲಿ?
ಹೆಂಗೆ ರೀ?
ನಮ್ಮ ಮಾತಿಗೆ ಎಲ್ಲಿ ಬೆಲೆ ಕೊಟ್ಟಲ್ಲಿ?
ಮತ್ತು ಈಗ ನೀವು ಎಲ್ಲರೂ ಕೂಡಿ ಬಂದೇರಂದ್ರೆ ನಿಮಗೆ ಸಂಬಂಧ ಅಲ್ರಿ.
ಎದ್ ನಿಲ್ಲಿ, ನಾವು ಮುಂದೆ ಕುಂತು ಮಾತಾಡಕ್ ಹೋಗೋದು. ಎದ್ ನಿಲ್, ಎದ್ ನಿಲ್ಲ ಅಂದೆ.
ಹ್ಞೂ, ಹೇಳ್ರಿ ಸರ್.
ಎದ್ ನಿಂತು ಮಾತಾಡ.
ಹಾಂ, ಹೇಳ್ರಿ.
ನಮ್ಗೊಂದು ಕುರಿ ಬೇಕ್ರಿ, ಒಟ್ಟು ಕುರಿ ಬೇಕು ನಮ್ಗೊಂದು.
ಕುರಿ ಕೊಟ್ಟೇವಲ್ರಿ ಸರ್ ಈಗ.
ನನಗೆ ಕುರಿ ಬೋಡ ಅದನ್ನ ಹೇಳಕ್ ಹೋಗ್ಬೇಡ. ನೀ ಈ ಲೆಕ್ಕಕ್ಕೆ ಹೊಂಟಂತಂದ್ರೆ ನಿಂದು ವಜ್ಜೆ ಮಾಡ್ತಾನ ಇಲ್ಲಿ ಬಂದು. ಏನ ಬೇಕಾದ್ರೆ ನಮ್ದು ಒಂದು ನೋಡ್ಬಿಡ್ ನೀನು.
ಅಲ್ರಿ, ನಿಮ್ಮದ ನಮ್ಮದ ಏನೈತ್ರಿ ನೋಡೋ ಸರ.
ನೀನು ಇಷ್ಟು ದಿವ್ಸ ಇಲ್ಲಿ ಇಷ್ಟು ದಿವ್ಸ ಹೊಲ್ದಾಗ ಮೇಸಿದೀಗ ಕುರಿ ಎಷ್ಟು ದಿವ್ಸ ಮೇಸ್ತಿ ಇನ್ನೂ ಇಲ್ಲಿ ಹೊಲ್ದಾಗ?
ಅಲ್ಲಿ ಎಲ್ಲ ಕಡೆ ಮೇಸೋದಲ್ರಿ.
ನಮ್ಮ ಜಂಗಲ್ನ್ಯಾಗ ಒಟ್ಟ ಕುರಿ ಕಾಣಂಗಿಲ್ಲ ನೀನು. ನಮಗೆ ನೀನು ಕುರಿನೂ ಬೇಡ ಈಗ, ನಾವು ಅದನ್ನೇ ಹೇಳಕ್ ಬಂದೇವಿ. ನಮ್ಮ ಜಂಗಲ್ನ್ಯಾಗ ಒಟ್ಟ ಕುರಿ ಕಾಣಂಗಿಲ್ಲ ನೀನು.
ಜಂಗಲ್ದಾಗ ಮೇಸ ಮತ್ತೆ ಎಲ್ಲಿ ಮೇಸ ಸರ್ ನಾವು?
ಯಾರ್ದು ಮಾಡಿ ಜಂಗಲ?
ಹಾಂ.
ಜಂಗಲ್ ಯಾವ್ದು ಮಾಡಿ?
ಜಂಗಲ್ದಾಗ ಮತ್ತೆ ಈಗ ನಾವು ಅಡವಿ ಅರಣ್ಯದಾಗ ತಿರ್ಗೋವ್ರ, ಸಂಚಾರಿ ಕುರುಬ್ರ.
ಅಡವಿ ಅರಣ್ಯಾಗ ತಿರುವಾವ ಅಂತಂದ್ರೆ ಹಚ್ಕೊಂಡು ಹೋಗ್ಬೇಕು ನೀ. ಹಿಂದೆ ಅವ್ನು ಚಲವಾದಿ ಇದು ಹರ್ತಿದ್ರಲ್ಲ, ಹಂಗೆ ಆಡ್ಬೇಕಿತ್ತು ನಿಮ್ಗೆ.
ಯಾವ ಚಲವಾದಿ ತೊಗೊಂಡು ಏನು ಮಾಡಿದ್ರಿ? ಇಲ್ಲಿ ಬಂದೇವ್ ನಾವು ಕಡಿಮೆ ಅಲ್ಲ, ನಾ ಈಟ ಐತ್ನಿ ಅವಾಗಿಂದ ಜನ್ಮ ಮಾಡತ್ತೇವ್ರಿ ನಾವು.
ಹಾಂ, ಮತ್ತೆ ಅವಾಗಿಂದ ಮಾಡತ್ತಿ ಅಂತಂದ್ರೆ ಹಿಂದೆ ಹೆಂಗಿದ್ರು ಸಿಪಾಯಿಗಳು ಬಂದಾರ ಗೊತ್ತಿಲ್ಲ ನಿನಗೆ?
ಎಲ್ಲ ಗೊತ್ತೈತೆ ಅಲ್ರಿ ನಮಗೆ.
ಗೊತ್ತಿದ್ದು ಮುಚ್ಕೊಂಡ ಎಲ್ಲ ಬಂದಾಗ ಸರಿ ತಮಗೆ ಆಸರ ತೊಗೊಂಡು ಹೋಗ್ರಿ ಅಂತ ಹೇಳ್ಬೇಕು. ಅದೆಲ್ಲ ಬಿಟ್ಟು ನಿಂದ ನೀವು ಹತ್ತಾಕತ್ರ ನಮ್ದು ನಾವು ಓದಿಸ್ತೇವೆ.
ಅಲ್ರಿ, ತೊಗೊಂಡ್ ಹೋಗಂತೇಳಿ ಮತ್ತೆ ಕೊಟ್ಟೇವಲ್ಲ.
ನಮಗದ್ ಬೇಡ. ನಾ ಹೇಳ್ತೇನೆ ನೋಡು, ಅದ್ರಾಗ ನಮ್ಗೆ ಕುರಿ ಬೇಡ. ನಮ್ಮಿಬ್ಬರಿಗೆ ಸಪ್ರೇಟ್ ಕೊಟ್ಟು ನಾವು ನೀವು ಚಂದ ಇರ್ತೇವೆ.
ಸಪ್ರೇಟ್ ಅಂದ್ರೆ ಹೆಂಗೆ ಕೊಡ್ಬೇಕ್ರಿ?
ನೀ ಹೇಳಿ ರೊಕ್ಕ ಹೇಳ. ಕೊಡ್ತೇವೆ ನಾವು ಒಂದು ರೇಟ್ ಮಾಡಿ, ಆದ್ರೆ ನಮಗೊಂದು ಬೇರೆ ಕುರಿ ಕೊಡು.
ಈಗ ಅದ್ರಾಗ ತೊಗೊಂಡ್ ಹೋಗ್ಯಾರ ನೀವು ಹೆಂಗ್ರಿ ಸರ?
ಅದ್ರಾಗ ಬ್ಯಾಡ ನಮಗೆ, ಅದನ್ನ ಹೇಳ ನಮಗೆ.
ಮತ್ತು ಅದ್ರಾಗೂ ನಾ ಬಿಟ್ಟು ಕೊಡ್ಬೇಕ್ರಿ.
ಅದ್ರಾಗ ನೀ ಅವ್ರು ಕೂಡ ಏನಾರ ಮಾಡ್ಕೋ, ಸಂಚಗಾರ ಹೊಳ್ಳಿ ಕೊಡು, ಕ್ಯಾನ್ಸಲ್ ಆರ ಮಾಡು, ನಮಗೆ ಗೊತ್ತಿಲ್ಲ.
ನಿಮಗೆ ಚಂಚಗಾರ ಹೊಳ್ಳಿ ಕೊಡಾಕ ಬಂದಿತ್ತು ಯಾರು ಹೇಳ್ರಿ ನಿಮ್ಗೆ?
ಈಗ ನೀ ಅಲ್ಲಿ ಯಾರಂತಲ್ಲಿ ಬಂದು ಹೇಳಿ, ನೀ ಮೊನ್ನೆ ಇಲ್ಲಿ ಸುಳಿ ಕಟ್ಟಾರ ಮುಂದೆ ಬಂದಾಗ ಏನು ಹೇಳಿದ್ನಿ?
ಹಾಂ.
ಯಾರ ಮುಂದೆ ಏನು ಹೇಳಿ?
ಏನು ಹೇಳೇನ್ರಿ?
ಏನು ಹೇಳಿದಿ?
ಹೌದು.
ಶಿಫಾರನ್ ಕರ್ಕೊಂಡ್ ಬಂದಾರ ಅವ್ರು, ಹಂಗ ಹಿಂಗಂತ ಹೇಳ್ತೀವಿ ಅಂತ.
ಹೌದಲ್ರಿ, ಮತ್ತೆ ಒಂದಿಷ್ಟು ವಾರ ಹಿಂದಕ್ಕೆ ಒಮ್ಮೆ ವರ್ಷ ಒಳಗೆ ತೊಗೊಂದಿರಿ ಅವ್ರ ಮರಿ. ಅವ್ರು ತೊಗೊಂದಿರ ಅವ್ರಿಗೆ ನಮ್ಗೆ ನಾವು ಅವ್ರ ನಾವು ರೈತರು ಬಡ್ದಾಡ್ತೇವು. ಮತ್ತು ಏಟ್ ಕೊಡ್ತೀನಿ ಒಂದು ಅವ್ನು ಸಾದೇವನ ಎಟ್ಟಾರ ಕೊಡೋಕಪ್ಪ ಅಂತ ಸುಮ್ ಕಾಯ್ದೇನ. ಈಗ ಹಂಗಂದ್ಕುನ ಈಗೂ ತೊಗೊಂಡು ಹೋಗ್ಬೇಕಾಗಿತ್ತು.
ಯಾರ?
ಇವ್ರ.
ಹಾಂ, ಮತ್ತು ಅವ್ರು ತೊಗೊಂಡು ಹೋಗಕತ್ತಾಗ ನಮಗೆ ಹೇಳಿದ್ರು ಅವ್ರು.
ಹಾಂ.
ನಿಮಗೂ ಒಂದೊಂದು ಪಾಲು ಕೊಡ್ತೇವೆ, ಹೋಗಿ ಮುಗಿಸ್ಕೊಂಡ್ ಬರಂಬರ್ರಿ ವ್ಯವಹಾರ ಅಂತೇಳಿ.
ಹೌದ್ರಿ.
ಹಾಂ, ನಾವು ವ್ಯವಹಾರ ಮುಗ್ಸಾಕ್ ಬಂದೀವಿ ಅಂತಲ್ಲಿ.
ಹಾಂ.
ನೀ ಏನು ಮಾಡಿದವಾಗ ವ್ಯವಹಾರದಾಗ?
ಹಾಂ.
ಏನು ಮಾಡಿದ್ವಿ ವ್ಯವಹಾರದಾಗ?
ಏನು ಮಾಡೀನಿ ರೀ?
ಎಷ್ಟು ರೇಟ್ ಎಷ್ಟು ಐತಿ ಫಸ್ಟ್ಗೆ?
ಫಸ್ಟ್ ನಾ 9,000 ಹೇಳಿದ್ದೆ.
9,000.
9.5 ಹೇಳಿದ್ದೆ.
9.5 ಹೇಳಿದೆ.
ಹಾಂ.
ಆಮ್ಯಾಗ ನಾವು ಇಬ್ರು ಬಂದಿದ್ದಕ್ಕೆ ಆಮ್ಯಾಗ ಮತ್ತೆ ಏನೋ ಒಂದು ರೇಟ್ ಹೇಳಿದಿ.
ಏನು ಹೇಳಿ?
ಏನು ಹೇಳಿದೆ ಹೇಳು, ನೀನೇ ಮಾತಾಡಿದ್ದೆ ಆಮ್ಯಾಗ.
ಆಮೇಲೆ ನಾ ರೇಟ್ ಇಳ್ಕೋತ ಬಂದೆ.
ಹ್ಞೂ, ಎಷ್ಟು ಹೇಳಿದಿ?
ಹಾಂ.
ಎಷ್ಟು ಹೇಳಿದಿ? 200 ರೂಪಾಯಿ ಹೇಳಿದಿ.
ಹಾಂ.
8,800 ರೂಪಾಯಿ ಕೊಡ್ರಿ, ಮುಗಿಸ್ಕೊಂಡು ಹೋಗ್ರಿ ಅಂತಂದೆ.
ಹೌದು.
ಹೌದಾ?
ಹಾಂ.
ಅಂದ್ರೆ ನಾವೇನಿಲ್ಲಿ ಊರನ ರೈತರ ಗ್ರಾಮಸ್ಥರ ಅಂತ ತಿಳ್ಕೊಂಡು ಹೇಳಿಬಿಟ್ಟಿ ನಂಗೆ.
ಗ್ರಾಮಸ್ಥರು ಅದಕ್ಕೆ ಯಾವಾರಕ್ಕೇನು ಸಂಬಂಧ ರೀ ನಿಮ್ಗೆ ನಮ್ಗೆ?
ಹಾಂ.
ಹಾಂ.
ಈಗ ಅಂತ ಹಂಗ ನಿನ್ ಲೆಕ್ಕಕ್ಕೆ ಹೆಂಗ, ನೀನು ಬಂದ್ರು ಅಷ್ಟ, ಇಲ್ಲಿ ಊರಾನ ಮಂದಿ ಬಂದ್ರು ಅಷ್ಟಂತ ಲೆಕ್ಕ ನಿಂದೀಗ.
ಕರೆಕ್ಟ್ ಯಾವಾರ ಅಂದ್ರೆ. ಯಾಕೆ ತಿಳ್ಕೊರಿ ಸ್ವಲ್ಪ ರೀ.
ಹ್ಞೂ, ಹೇಳ, ನಾವು ತಿಳ್ಕೊಳಕ ಬಂದೇವು ಹೇಳಿಗಿಲ್ಲಿ.
ಅದ್ರ ಸಲುವಾಗಿ ನಾವು ಎಲ್ಲ ಇದನ್ನ ಮಾಡಿ ಇಲ್ಪ ಇಟ್ಟೈತೆ ನಿಮಗೂ ನಮಗೂ ಪ್ರೇಮ. ಆ ಮರಿ ರೇಟ್ ಹಾಕ್ ಮರಿ ರೇಟ್ ಹಾಕೈತ್ರಿ.
ನಾ ಒಂದ್ ಮಾತು ಕೇಳ್ತಾನೆ ನಿನಗೆ. ನಾವೀಗ ಅವ್ರು ಕೂಡ ಬಂದಿದ್ದೀವಲ್ಲ, ನಮ್ಮಿಬ್ಬರು ಮಕ ನೋಡಿ ಎಷ್ಟು ಕಡಿಮೆ ಮಾಡಿದೆ ಅದನ್ನ ಹೇಳ್ಬಿಡು.
ಎಷ್ಟು ಕಡಿಮೆ? 2000 ಬಿಟ್ಟು ಕೊಟ್ಟೇನ.
2000?
ಹಾಂ.
ಎಷ್ಟು? 9000 ರೂಪಾಯಿ 2000 ರೂಪಾಯಿ ಬಿಟ್ಕೊಟ್ಟೆ.
ಹಾಂ.
ಈಗ ಮತ್ತೆ ಅಲ್ಲಿ ಮಂದಿ ಮುಂದೆ ಯಾಕಂತ ಅದನ್ನ?
ಏನಂತ್ರಿ?
ಏನಂತ ಸಿಪಾರನ್ ಕರ್ಕೊಂಡ್ ಬಂದಾರ ಅಂತ ಹೇಳಿ.
ಹೌದ್ರಿ. ಅಲ್ರಿ, ನಮ್ಗೆ ನೀವು ಯಾರು 5000 ರೂಪಾಯಿ ನೀವು ಕೇಳಿದ್ರಿ.
ನೀನ
5000 ರೂಪಾಯಿ ಮ್ಯಾಗ 1 ರೂಪಾಯಿ ತೊಗೊಂಡ್ರೆ ನಮ್ಗೆ ಮರ್ಯಾದೆ ಇಲ್ಲ ಅಂತ ನೀವು ಅಂದ್ರಿ.
ಯಾರ?
ನೀವೇ 5000 ರೂಪಾಯಿ ಮ್ಯಾಗ.
ಅಂದೆ ನಾನು. ನೀನು ತಡಿ.
ಹಾಂ.
ಈಗ ಇಲ್ಲಿ ಏನ್ರ ಜಂಗಲ್ನ್ಯಾಗ ಮೇಸ್ತಿರ್ತಿ, ನಮಗೆ ಏನ್ರ ಹಪ್ತಾ ಕೊಡ್ತೀವೋ? ಸುಮ್ಮನೆ ನಾ ಹೇಳುವ ಮಟ್ಟ ಕೇಳಿ.
ಹಾಂ.
ಹಪ್ತಾ ಕೊಡ್ತೀವೋ? ಏನ್ ಅವಾಗ ಅವಾಗ ಏನ್ರ ಬಂದ್ ನಮಗೆ ಏನ್ರ ಮುಟ್ಟಿಸ್ತೀವೋ? ಹಾ, ಎಷ್ಟ್ ನಾವಿಲ್ಲಿ ಗೌಳಿಯಾರ ಬಂದಾರ ಈಗ. ಕೇಳ್ಕೊಂಡು ಬಾ ಹಂಗ ಹೋಗಿ. ಬಂದ್ ಬರೇ 3 ತಿಂಗಳು ಇರ್ತಾರ ಅವ್ರು.
ಹೌದ್ರಿ.
ಅವ್ರ ಕಡೆ ಏನ್ ಇಸ್ಕೋದು ಎಲ್ಲ ಇಸ್ಕೊಂಡಿರ್ತಾವ ನಾವು.
ಇಸ್ಕೊಂಡಿರ್ತೀರಿ.
ನಿನ್ ಕಡೆ ಯಾಕೆ ಇಸ್ಕೊಲಿಲ್ಲ ನಾವು? ಏನೋ ಒಂದ್ ಬಿಡ ಪ್ರದೇಶ ಒಂದ್ ಹಂಗಾರ ಎಲ್ಲ ಕಡೆ ರೌಂಡ್ ಅಂತ ಹೇಳಿ ಅಂದೀವಿ ನಾವು.
ಅಲ್ರಿ, ನಿಮ್ಮ ಸಲುವಾಗಿ ಮಾರಿ ನೋಡಿ 2000 ರೂಪಾಯಿ ಬಿಟ್ಟು ಕೊಟ್ಟೇನಲ್ಲ ಮರಿಗೆ.
ಹೋಗ್ಬೇಡ, ಅದನ್ನೆಲ್ಲ ನನಗೆ ಹೇಳಕ್ ಹೋಗ್ಬೇಡ. ನಾ ಅಂದಿದ್ದೆ ನಿನಗ 5000 ರೂಪಾಯಿ ಮ್ಯಾಗ 1 ರೂಪಾಯಿ ಕೊಡ್ಬಾರ್ದ, ಹಂಗ ನಮ್ಮ ಮರ್ಯಾದೆ ಕೊಡ್ದಾದ್ರ ಅಂತ ಅಂದಿದ್ದೇನ. ಹಾ, ನೀ ಸುಮ್ಮನೆ ಆಯ್ತು ಬಿಡಪ್ಪ, ಸರ್ ಬಂದಾರ, ಫಸ್ಟ್ ಟೈಮ್ ಬಂದಿದ್ದ ನಾನು.
ಅಲ್ರಿ, ಅರ್ಧಕ್ಕೆ ಅರ್ಧ ಬಿಟ್ಟು ಕೊಡೋದಂದ್ರೆ ಹೆಂಗ್ರಿ ಸರ?
ಅರ್ಧಕ್ಕರ್ಧ ಹಂಗಾರ ನಮಗೆ ನೀವು ಒಂದ್ ಕೆಲಸ ಮಾಡ. ಈಗ ಕುರಿ ವ್ಯವಹಾರ ಬಿಟ್ಬಿಡು. ನೀನು ವರ್ಷಕ್ಕೆ ನಮ್ಮ ಜಂಗಲ್ಯಾಗ ಇರ್ತೀಯಲ್ಲ, ವರ್ಷಕ್ಕೆ ಅಂತ ಎಷ್ಟು ಹೇಳ್ತಾವ ನಾವು ಅಷ್ಟು ಕೊಟ್ಟು ಹೋಗ್ಬೇಕು ನಾವು.
ವರ್ಷಕ್ಕರೆ? ಅದ ಕೊಡುದಾರ ಕೊಡುನ್ ತೋರಿ, ಕಾನೂನು ಬರ್ಲಿ ಅದ.
ಕಾನೂನು ಕಾನೂನು ನಿಮ್ಮ ಅಪ್ಪಂದ ಇಲ್ಲ ಅಲ್ಲಿ. ಜಂಗಲ್ಯಾಗ ಬಂದ್ ಕುರಿ ಮೇಸ್ ಅಂತ ನಿಮ್ಮ ಅಪ್ಪಂದ ಕಾನೂನು ಇಲ್ಲ ಅಲ್ಲಿ.
ಕುರಿ ಮೇಸ ಕಾನೂನು ಐತಿ.
ಕಾನೂನು ಐತೆ ಅಲ್ಲಿ.
ಅಲ್ಲ, ಅಡವಿ ಯಾರ್ಯಾರು ನಾವು ಸಂಚಾರ ತಿರ್ಗಾವ್ರಿ.
ದುನಿಯಾ ಮಾಡಲಿ.
ಅಡವಿ.
ದುನಿಯಾ ಮಾಡಿನಿ. ಜಂಗಲ್ಯಾಗ ಅಡ್ಡಾಡು, ಮುಕುಳಿಯರ ಆಡ್ಸಾಕ್ ಹೋಗ.
ಹಾಂ.
ಹಾ, ಮತ್ತೆ ಹೇಳಾಕ ನಮಗ ಪಾಠ ಕಲ್ಸಾಕ್ತೇನೆ ಇಲ್ಲಿ.
ಏನ ಅಡವಿ ಮೇಸಾಕ?
ಏ, ಕಡಿ ಬಿಡಿ ತೊಂಬರ್ರಿ, ಕಡಿ ಬೇ ಉಳಿನ ಕಡಿ ತೊಂಬ.
ಕುರಿ ಮೇಸ ಕಾನೂನು ಐತನ?
ಕುರಿ ಒಳಗ್ ಹೋದ್ರೆ FIR ಮಾಡ್ತಾನ ಮಗನ, ಸತ್ತ ಹೇಳ್ತಾನ. ಜಂಗಲ್ಯಾಗ ಬೇಕಾದಲ್ಲಿ ಹೋಗ, ಕೋರ್ಟಿಗೆ ಕೊಡ್ತಾನೆ ನಿನಗ.
ಕೊಡ್ರಲ್ರಿ, ಅದಕ್ಕೇನು ಸಂಬಂಧ ಐತಿ ಕೋರ್ಟಿಗೆ?
ನಿನಗೆ ಎಡ್ ತಿಂಡಿ ಅಂದ್ರೆ ನಮಗೆ ಎಡ್ ತಿಂಡಿ ಇರಬಾರ್ದಲ್ಲಿ.
ಹ್ಞೂ.
ಹಾ, ಹೋಗ್ಲಿ ಬಿಡು, ಒಂದು ಮರ್ಯಾದೆ ಕೊಟ್ಟು ಮಾತಾಡ್ಬೇಕಂತಂದ್ರೆ ಹೊಳ್ಳಿ ನಮಗ ಪಾಠ ಹೇಳ್ಕೊಡಕತ್ತಿ.